ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಸುಂದರ ಕಾಂಡದಲ್ಲಿ ಹನುಮಂತನು ಸಮುದ್ರವನ್ನು ದಾಟಿ ಅಂಗದಾದಿಗಳನ್ನು ಕೂಡಿದ್ದು ಎಂಬ ಐವತ್ತ ಏಳನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಹನುಮಂತನು ಗಗನವೆಂಬ ಸಮುದ್ರವನ್ನು ದಾಟಿ ಬಂದನು. ಗಗನವೆಂಬ ಸಮುದ್ರವು ಚಂದ್ರನೆಂಬ ಕನ್ನೈದಿಲೆ ಪುಷ್ಪವುಳ್ಳದ್ದು, ಸೂರ್ಯನೆಂಬ ಕೊಳರ್ವಕ್ಕಿಯುಳ್ಳದ್ದು, ಪುಷ್ಯ ನಕ್ಷತ್ರ ಶ್ರವಣ ನಕ್ಷತ್ರಗಳೆಂಬ ರಾಜಹಂಸಗಳುಳ್ಳದ್ದು, ಮೇಘ ಸಮೂಹವೆಂಬ ಪಾಚಿ ಮತ್ತು ತೀರದ ಹುಲ್ಲುಗಾವಲು ಉಳ್ಳದ್ದು, ಪುನರ್ವಸು ನಕ್ಷತ್ರವೆಂಬ ಮತ್ಸ್ಯವು, ಅಂಗಾರಕನೆಂಬ ನೆಗಳು, ಐರಾವತವೆಂಬ ದ್ವೀಪವು, ಸ್ವಾತಿ ನಕ್ಷತ್ರವೆಂಬ ಹಂಸ ಪಕ್ಷಿಯು, ವಾಯುವೆಂಬ ತೆರೆಯು, ಚಂದ್ರ ಕಿರಣಗಳೆಂಬ ಉದಕವು, ಯಕ್ಷ ಗಂಧರ್ವರೆಂಬ ತಾವರೆ ನೈದಿಲ ಪುಷ್ಪಗಳು ಉಳ್ಳದ್ದು. ಇಂಥ ಗಗನವೆಂಬ ಅಪರಿಮಿತವಾದ ಸಮುದ್ರವನ್ನು ಬಿರುಗಾಳಿಯಿಂದ ಹಡಗು ಬರುವಂತೆ ವಾಯುವೇಗವುಳ್ಳ ಹನುಮಂತನು ಆಕಾಶವನ್ನು ನುಂಗುವಂತೆಯೂ ಚಂದ್ರಮಂಡಲವನ್ನು ತುಡುಕುವಂತೆಯೂ ನಕ್ಷತ್ರಗಳನ್ನು ಅಪಹರಿಸುವಂತೆಯೂ ಅಂತರಿಕ್ಷ ಮಾರ್ಗದಲ್ಲಿ ಕಪ್ಪು, ಬಿಳುಪು, ಕೆಂಪು, ಹಳದಿ, ಪಚ್ಚೆ ವರ್ಣಗಳಾದ ಮೇಘಗಳನ್ನು ತನ್ನ ಗತಿವೇಗದ ಗಾಳಿಯಿಂದ ತೊಲಗಿಸುತ್ತಾ ಮೇಘಗಳಲ್ಲಿ ಮರೆಯಾಗುತ್ತಾ ಮತ್ತೆ ಪ್ರಕಾಶವಾಗಿ ಕಾಣುತ್ತಾ ಅಂತರಿಕ್ಷ ಮಾರ್ಗದಲ್ಲಿ ಚಂದ್ರನಂತೆ ತೋರುತ್ತಾ ಅತ್ಯಂತ ವೇಗವುಳ್ಳ ಗರುಡನಂತೆ ಶೋಭಿಸುತ್ತಿದ್ದನು. ಈ ರೀತಿಯಲ್ಲಿ ಅಂತರಿಕ್ಷ ಮಾರ್ಗದಲ್ಲಿ ಸಮುದ್ರವನ್ನು ದಾಟಿ ಬರುತ್ತಿದ್ದ ಹನುಮಂತನು ಅಲ್ಲಲ್ಲಿದ್ದ ಮೇಘ ಸಮೂಹಗಳನ್ನು ತನ್ನ ಗತಿವೇಗದಿಂದ ತೊಲಗಿಸುತ್ತಾ ಪ್ರಳಯ ಕಾಲದ ಮೇಘದ ಗುಡುಗಿನಂತೆ ಬೊಬ್ಬಿಟ್ಟು ಕೂಗುತ್ತಾ ಸಮುದ್ರದ ತೆಂಕಣ ತೀರದಲ್ಲಿದ್ದ ಸುನಾಭ ಪರ್ವತದಿಂದ ಬಡಗಣ ತೀರದಲ್ಲಿದ್ದ ಮಹೇಂದ್ರ ಪರ್ವತಕ್ಕೆ ಬಂದನು. ಹೀಗೆ ಹನುಮಂತನು ಲಂಕಾ ಪಟ್ಟಣಕ್ಕೆ ಹೋಗಿ ರಾಕ್ಷಸರನ್ನು ಸಂಹರಿಸಿ ತನ್ನ ಹೆಸರನ್ನು ಪ್ರಚಾರಗೊಳಿಸಿ ಲಂಕಾ ಪಟ್ಟಣವನ್ನು ದಹಿಸಿ ರಾವಣನನ್ನು ವ್ಯಥೆಪಡಿಸಿ ಅಲ್ಲಿದ್ದ ರಾಕ್ಷಸ ಬಲವನ್ನು ಸಂಹರಿಸಿ ಸೀತಾದೇವಿಗೆ ನಮಸ್ಕರಿಸಿ ಸುನಾಭ ಪರ್ವತದಿಂದ ಅತ್ಯಂತ ಹಸ್ತವೇಗವುಳ್ಳವನು ಬಿಲ್ಲಿನಿಂದ ಪ್ರಯೋಗಿಸಿದ ಅಂಬಿನಂತೆ ಅಂತರಿಕ್ಷ ಮಾರ್ಗದಲ್ಲಿ ಸಮುದ್ರವನ್ನು ದಾಟಿ ಮಹೇಂದ್ರ ಪರ್ವತದ ಸಮೀಪಕ್ಕೆ ಬಂದು ಕಪಿನಾಯಕರನ್ನು ಕಾಣಬೇಕೆಂಬ ಆಸೆಯಿಂದ ಸೂರ್ಯಮಂಡಲ ಸಹಿತವಾದ ಸಮಸ್ತ ಗಗನ ಮಂಡಲವು ಒಡೆಯುವಂತೆ ಬೊಬ್ಬಿಟ್ಟು ಕೂಗಿದನು. ಆ ಸಮುದ್ರದ ಬಡಗಣ ತೀರದಲ್ಲಿದ್ದ ಅಂಗದನೇ ಮೊದಲಾದ ಕಪಿನಾಯಕರು ಹನುಮಂತನನ್ನು ಯಾವಾಗ ಕಾಣುವುದೆಂದು ಆತನ ಬರುವಿಕೆಯನ್ನೇ ಎದುರು ನೋಡುತ್ತಿದ್ದರು. ಅವರು ಆತನ ಗರ್ಜನೆಯನ್ನು ಕೇಳಿ ಸಂತೋಷಪಟ್ಟರು. ಆಗ ಜಾಂಬವಂತನು ಅಂಗದನು ಅಲ್ಲಿದ್ದ ಕಪಿನಾಯಕರೆಲ್ಲರನ್ನೂ ಕರೆದು, ಎಲೈ ಕಪಿನಾಯಕರುಗಳಿರ, ಇದು ಹನುಮಂತನ ಗರ್ಜನೆಯ ಧ್ವನಿ. ಆತನು ಈ ಪ್ರಕಾರದಲ್ಲಿ ಗರ್ಜಿಸಿದಾಗಲೇ ಹೋದ ಕಾರ್ಯವನ್ನು ಸಾಧ್ಯ ಮಾಡಿಕೊಂಡು ಬಂದನೆಂದು ಗೊತ್ತಾಗುತ್ತದೆ. ಹನುಮಂತನು ತಾನು ಹೋದ ಕಾರ್ಯವು ಸಾಧ್ಯವಾಗದ ಪಕ್ಷದಲ್ಲಿ ಈ ರೀತಿಯಲ್ಲಿ ಗರ್ಜಿಸಿ ಕೂಗನು ಎಂದು ಹೇಳಿದರು. ಆಮೇಲೆ ಹನುಮಂತನು ಕಾಲುವಾಗದ ಧ್ವನಿಯನ್ನು ಕೇಳಿ ಸರ್ವಥಾ ಹನುಮಂತನು ಬಂದನೆಂದು ನಿಶ್ಚಯಿಸಿ ಅತ್ಯಂತ ಹರ್ಷಯುಕ್ತರಾಗಿ ಶಿಖರದಿಂದ ಶಿಖರಕ್ಕೂ ಮರದಿಂದ ಮರಕ್ಕೂ ನೆಗೆದು ಕುಣಿದಾಡತೊಡಗಿದರು. ಆ ಸಮಯದಲ್ಲಿ ಹನುಮಂತನು ಗರ್ಜಿಸಿಕೊಂಡು ಬರುತ್ತಿರಲು ಆ ಕಪಿನಾಯಕರು ಆತನನ್ನು ಕಂಡು ಅತ್ಯಂತ ಸಂತೋಷಯುಕ್ತರಾಗಿ ಕೈ ಮುಗಿದುಕೊಂಡು ನೋಡುತ್ತಿದ್ದರು. ಹನುಮಂತನು ಅನೇಕ ಫಲವತ್ತಾದ ವೃಕ್ಷಗಳಿಂದ ಅನಿಸಿದ್ದು ನಿರ್ಮಲೋದಕವುಳ್ಳದ್ದು ಆಗಿ ರಮಣೀಯವಾದ ಆ ಪರ್ವತದ ಅಗ್ರ ಭಾಗದಲ್ಲಿ ಬಂದಿಳಿದನು. ಆ ಕಪಿನಾಯಕರು ಅವನನ್ನು ಸುತ್ತಿಕೊಂಡು ಅತ್ಯಂತ ಹರ್ಷಯುಕ್ತರಾಗಿ ಮೂಲ ಫಲ ಜೇನು ಮೊದಲಾದ ಆಹಾರಗಳನ್ನು ಕಾಣಿಕೆಯಾಗಿ ಕೊಡಲು ಹನುಮಂತನು ಜಾಂಬವಂತನೇ ಮೊದಲಾದ ವೃದ್ಧ ಕಪಿನಾಯಕರಿಗೂ ಅಂಗದನಿಗೂ ನಮಸ್ಕರಿಸಿದನು. ಅಂಗದ ಜಾಂಬವಂತರು ಅನೇಕ ಸತ್ಕಾರಗಳನ್ನು ಮಾಡಿ ಅವನು ಹೋಗಿ ಬಂದ ಕಾರ್ಯಸ್ಥಿತಿಯನ್ನು ಕೇಳಲು ಹನುಮಂತನು ಸೀತಾದೇವಿಯನ್ನು ಕಂಡು ಬಂದೆನು ಎಂದು ಸಂಕ್ಷೇಪದಿಂದ ಹೇಳಿದನು. ಆಮೇಲೆ ಜಾಂಬವಂತ, ಅಂಗದ, ಹನುಮಂತನೇ ಮೊದಲಾದವರೆಲ್ಲರೂ ಮಹೇಂದ್ರ ಪರ್ವತದ ತಪ್ಪಲಲ್ಲಿ ವಿಶಾಲವಾಗಿ ರಮಣೀಯವಾದ ಒಂದು ಕಲ್ಲರೆಯ ಮೇಲೆ ಕುಳಿತುಕೊಳ್ಳಲು ಹನುಮಂತನು ತಾನು ಸೀತಾದೇವಿಯನ್ನು ಕಂಡು ಬಂದ ವೃತ್ತಾಂತವನ್ನು ಹೇಳಿದನು. ಮಿತ್ರರೇ, ಲಂಕಾಪಟ್ಟಣದ ಸಮೀಪದಲ್ಲಿರುವ ಅಶೋಕವನದ ಮಧ್ಯದಲ್ಲಿ ಸೀತಾದೇವಿಯನ್ನು ಕಂಡು ಬಂದೆನು. ಆ ದೇವಿಯು ಅನೇಕ ಭಯಂಕರರಾದ ರಾಕ್ಷಸ ಸ್ತ್ರೀಯರ ಕಾವಲಿನಲ್ಲಿ ಉಪವಾಸಗಳಿಂದ ಕೃಶಾಂಗಿಯಾಗಿ ಮಲಿನ ವಸ್ತ್ರವನ್ನುಟ್ಟುಕೊಂಡು ಒಂಟಿ ಜಡೆಯನ್ನು ಧರಿಸಿ ಅಧಿಕವಾದ ದೈನ್ಯ ಭಾವದಿಂದ ವ್ಯಥೆ ಪಡುತ್ತಾ ಶ್ರೀರಾಮನನ್ನು ಧ್ಯಾನ ಮಾಡಿಕೊಂಡು ಜೀವದಿಂದಿದ್ದಾಳೆ ಎಂದು ಹೇಳಿದನು. ಸೀತೆಯು ಜೀವದಿಂದ ಇರುವಳೆಂದು ಕೇಳಿದ ಕಪಿನಾಯಕರು ಅತ್ಯಂತ ಹರ್ಷಾಯುಕ್ತರಾಗಿ ನೆಗೆದು ಕುಣಿದಾಡಿದರು. ಕೆಲವರು ಸಂತೋಷಾತಿಶಯದಿಂದ ಗರ್ಜಿಸುತ್ತಿದ್ದರು, ಕೆಲವರು ಅವರಿಗೆ ಪ್ರತಿಯಾಗಿ ಗರ್ಜಿಸುತ್ತಿದ್ದರು, ಕೆಲವರು ನರ್ತನವನ್ನು ಮಾಡುತ್ತಿದ್ದರು, ಕೆಲವರು ಕಪಿ ಜಾತಿಗೆ ಅನುಸಾರವಾಗಿ ಕಿಲಕಿಲಾರವಗಳನ್ನು ಮಾಡುತ್ತಿದ್ದರು, ಕೆಲವರು ಬಾಲಗಳನ್ನು ಮೇಲಕ್ಕೆ ಹಾರಿಸುತ್ತಿದ್ದರು, ಕೆಲವರು ಬಾಲಗಳಿಂದ ಭೂಮಿಯನ್ನು ಹೊಡೆಯುತ್ತಿದ್ದರು, ಮತ್ತೆ ಕೆಲವರು ಉನ್ನತವಾದ ಕೋಡುಗಲ್ಲುಗಳನ್ನೇರಿ ನೆಗೆದು ಬಂದು ಹನುಮಂತನ ಕೈಗಳನ್ನು ಹಿಡಿದುಕೊಂಡು ನಗುತ್ತಿದ್ದರು. ಆ ಸಮಯದಲ್ಲಿ ಸಮಸ್ತ ಕಪಿನಾಯಕರ ಮಧ್ಯದಲ್ಲಿ ಅಂಗದನು ಹನುಮಂತನನ್ನು ನೋಡಿ, ಎಲೈ ಹನುಮಂತನೇ, ಸತ್ವದಲ್ಲಿಯೂ ಸಾಹಸ ಪರಾಕ್ರಮಗಳಲ್ಲಿಯೂ ನಿನಗೆ ಸರಿಯಾದವರು ಒಬ್ಬರೂ ಇಲ್ಲ.
ನಿನಗೆ ನೀನೇ ಸರಿ. ನೂರು ಗಾವುದ ದಾರಿಯಗಲವುಳ್ಳ ಸಮುದ್ರವನ್ನು ದಾಟಿ ಹೋಗಿ ತಿರುಗಿ ಬಂದೆ. ನಿನ್ನ ಸಾಹಸವನ್ನು, ನಿನ್ನ ಧೈರ್ಯವನ್ನು, ಸ್ವಾಮಿ ಭಕ್ತಿಯನ್ನು ಏನೆಂದು ಹೇಳಬೇಕು? ನೀನು ರಘುನಾಯಕನ ಪಟ್ಟದ ರಾಣಿಯಾದ ಸೀತಾದೇವಿಯನ್ನು ನಮ್ಮ ಭಾಗ್ಯದಿಂದ ಕಂಡು ಬಂದೆ. ಇನ್ನು ಶ್ರೀರಾಮನು ಸೀತಾದೇವಿಯ ವಿರಹ ಶೋಕವನ್ನು ಕಳೆದುಕೊಳ್ಳುವನು ಎಂದು ಕೊಂಡಾಡುತ್ತಿದ್ದನು. ಆಮೇಲೆ ಸಮಸ್ತ ಕಪಿನಾಯಕರು ಹನುಮಂತನು ಸಮುದ್ರವನ್ನು ದಾಟಿ ಲಂಕಾಪಟ್ಟಣಕ್ಕೆ ಹೋಗಿ ರಾವಣನನ್ನು ಸೀತಾದೇವಿಯನ್ನು ಕಂಡ ವೃತ್ತಾಂತವನ್ನು ಕೇಳಬೇಕೆಂದು ಜಾಂಬವಂತನು ಅಂಗದನು ಹನುಮಂತನು ಇದ್ದ ಕಲ್ಲರೆಯ ಬಳಿಯಲ್ಲಿ ಕುಳಿತು ಕೈ ಮುಗಿದುಕೊಂಡು ಆತನ ಮುಖವನ್ನು ನೋಡುತ್ತಿದ್ದರು. ಆ ಸಮಯದಲ್ಲಿ ಆ ಕಪಿನಾಯಕರಿಂದ ಸುತ್ತಲ್ಪಟ್ಟ ಅಂಗದನು ದೇವತೆಗಳಿಂದ ಸುತ್ತಲ್ಪಟ್ಟ ದೇವೇಂದ್ರನಂತೆ ಶೋಭಿಸುತ್ತಿದ್ದನು. ಕೀರ್ತಿವಂತನಾದ ಹನುಮಂತನಿಂದಲೂ ಸರ್ವಾಭರಣ ಭೂಷಿತನಾದ ಅಂಗದನಿಂದಲೂ ಮಹಾತ್ಮನಾದ ಜಾಂಬವಂತನಿಂದಲೂ ಆಶ್ರಯಿಸಲ್ಪಟ್ಟ ಆ ಪರ್ವತವು ಮಹಾಮೇರು ಪರ್ವತದಂತೆ ಅತಿ ರಮಣೀಯವಾಗಿ ಶೋಭಿಸುತ್ತಿತ್ತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.